ಯಾರಿದು?
ನಾವು ಕೃಷ್ಣನನ್ನು ಅರ್ಥೈಸಿಕೊಂಡದ್ದು ತಪ್ಪಾಗಿದೆ ಅಂತ ಅನಿಸ್ತದೆ ಒಮ್ಮೊಮ್ಮೆ. ನಮ್ಮ ಹತ್ರ ಅಸ್ತ್ರ ಇದೆ, ಕೃಷ್ಣ ಕೃಷ್ಣ ಅಂದ್ರೆ ಕೃಷ್ಣ ಎಲ್ಲಿಂದ ಬರಬೇಕು? ಇಲ್ಲಿ ಬಾಗಲಿಪೇಟೆ ರಾಮ ಅಂತ ಒಬ್ಬಿದ್ದ. ಸರಳ ಮಕ್ಕಳಿಗೆ ಗೊತ್ತಾಗುವ ಹಾಗೆ ನಾನು ಬರೆದಿದ್ದೇನೆ. ಇದೆಂತ ಮಾರ್ಕೆಟಿಂಗ್ ಅಲ್ಲ, ಇದು Free ಆಗಿ ಕೊಡ್ತಾ ಇರುವಂತದ್ದು.
ಎರಗಿದವರು ಅಲ್ಲ. ಈ ಕಂಸನ ಆಜ್ಞೆ ಅವರ ಮೇಲಿತ್ತು.
ಇವನು
ಇವನು ದೊಡ್ಡ ಸುನಾಮಿ ಅಂತ.
ಆದ ನಂತರ ಲಂಡನ್ಗೆ ಹೋಗ್ತಾನೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ವ್ಲಾಗ್ ಕರಾವಳಿಯ ಜಾನಪದ ಕಲೆಯಾದ ಯಕ್ಷಗಾನ ಹಾಗೂ ಆಧುನಿಕ ಕೃಷ್ಣ ಮತ್ತು ಪುಸ್ತಕದ ಬಗ್ಗೆ ಮಾತನಾಡಿದ ತೆಕ್ಕಟ್ಟೆಯ ನಿರ್ಮಲಾ ಸೀತಾರಾಮನ್ ಎಂದೇ ಖ್ಯಾತಿಯಾಗಿರುವ ನರ್ಮದಾ ಏನ್. ಪ್ರಭು ಇವರ ಮೇಲಿರ್ತದೆ. ಈ ವ್ಲಾಗ್ ಮಾಡಲಿಕ್ಕೆ ಕಾರಣ ಏನಂತಂದರೆ, ಯಶಸ್ವಿ ಕಲಾವೃಂದ ಇವರು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಸಂಘ ಮಾಡಿದರು. ಇದರ ಕಾರಣ ಏನಂದರೆ, ಯಕ್ಷಗಾನ ಕಲೆ ಈಗ ಮಾಸಿ ಹೋಗ್ತಾ ಇದೆ. ಅದು ನಮ್ಮ ಮಕ್ಕಳಿಗೆ ತಿಳಿಬೇಕು, ಅವರಲ್ಲಿ ಕ್ರಾಫ್ಟ್, ಹಾಡುಗಾರಿಕೆ ಇದೆಲ್ಲ ತಿಳಿಬೇಕಂತ ಇದೊಂದು ಕಲಾವೃಂದ ಅಂತ ಅವರು ಮಾಡಿದರು. ವೆಂಕಟೇಶ್ ವೈದ್ಯರು ಇದಕ್ಕೆಲ್ಲ ಕಾರಣ. ಇವ್ರ ಹತ್ರ ಇಪ್ಪತ್ತೈದು ವರ್ಷ ಹೇಗೆ ಆಗಿತ್ತು ಕೇಳಿದರೆ ಅವರು ನಗಾಡ್ತಾರೆ, ಹೇಗೆ ಆಗಿದೆ ಅಂತ ನನಗೆ ಸಹ ಗೊತ್ತಿಲ್ಲ, ಆದರೆ ನಾ ಜನರ ಒಂದು ಆಶೀರ್ವಾದದಿಂದ ಇಷ್ಟು ವರ್ಷ ಆಯ್ತು ಅಂತ ಹೇಳಿದರು. ರಸರಂಗ ಇವರು ಇವತ್ತು ಯಕ್ಷಗಾನ ನಡೆಸಿಕೊಡ್ತಾ ಇದ್ದಾರೆ. ಕಾರ್ಯಕ್ರಮ ಪ್ರಾರಂಭವಾಯಿತು. ಈಗ ನರ್ಮದಾ ಏನ್. ಪ್ರಭು ಅವರ ಭಾಷಣವನ್ನು ನೀವು ಕೇಳಿ.
ಇಲ್ಲಿ ನೆರೆದಿರುವ ಯಕ್ಷಗಾನ ಕಲಾ ಪ್ರೇಮಿಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನಾನಿವತ್ತು ಕೃಷ್ಣ ಮತ್ತೆ ಯಕ್ಷಗಾನ ಇವೆರಡರ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ಕೃಷ್ಣ ಎಂದ ಕೂಡಲೇ ನಮ್ಗೆ ನೆನಪಾಗೋದು ಮುದ್ದು ಕೃಷ್ಣ, ಮಾತೆಯರನ್ನೆಲ್ಲ ಸಂತೋಷಪಡಿಸಿದ ಕೃಷ್ಣ ಅವನು. ಆಮೇಲೆ ರಾಧಾಕೃಷ್ಣ ಯುವ ಜನತೆಯನ್ನು ಸಂತೃಪ್ತಿಗೊಳಿಸಿದ. ಆಮೇಲೆ ಅವನ ಇನ್ನೊಂದು ರೂಪ ದುಷ್ಟರನ್ನು ಸಂಹಾರ ಮಾಡಿದ ಕೃಷ್ಣ. ನಾವು ಕೃಷ್ಣನನ್ನು ಅರ್ಥೈಸಿಕೊಂಡದ್ದು ತಪ್ಪಾಗಿದೆ ಅಂತ ಅನಿಸ್ತದೆ ಒಮ್ಮೊಮ್ಮೆ. ಕೃಷ್ಣ ಅಂತ ಹೇಳಿದ್ರೆ ಉಂಡೆ ಚಕ್ಕುಲಿ ತಿಂದ್ಕೊಂಡು ನಾವು ಗಮ್ಮತ್ತಲ್ಲಿ ಮೂರ್ತಿ ಪೂಜೆ ಮಾಡಿ ಅದನ್ನ ಹೀಗೆಲ್ಲ ಗಮ್ಮತ್ ಮಾಡೋದು ಅಲ್ವಾ? ಅಷ್ಟಮಿ ಅಂದ್ರೆ ಸಂಭ್ರಮ ಇರಲೇಬೇಕು ಖಂಡಿತವಾಗಿ. ನಮ್ಮ ಸಂಸ್ಕೃತಿ ಉಳಿಬೇಕಾದ್ರೆ ಇಂಥದ್ದೆಲ್ಲ ಕಾರ್ಯಕ್ರಮ ನಾವು ಮಾಡ್ಕೊಳ್ಳೇಬೇಕು. ಬಟ್ ಅದರ ಜೊತೆಗೆ ಒಂದು ತಿಳುವಳಿಕೆನೂ ನಮಗೆ ಬೇಕಿತ್ತು. ಏನಂತ ಹೇಳಿದ್ರೆ, ಕೃಷ್ಣ ಏನ್ ಹೇಳ್ತಾನೆ, ಅವನ ಒಂದು ಮಾತು ನೋಡಿ ನೀವು ಹೇಗಂತ: ಏಳು, ಎದ್ದೇಳು, ಶಸ್ತ್ರಾಸ್ತ್ರವನ್ನು ಹಿಡಿ, ಮತ್ತೆ ಯುದ್ಧ ಮಾಡು, ಯಾರ್ಯಾರು ಏನ್ ಅನ್ಯಾಯ ಮಾಡಿದಾರೋ ಆ ಅನ್ಯಾಯ ಮಾಡಿದವರನ್ನು ದುಷ್ಟರನ್ನೆಲ್ಲ ಸಂಹರಿಸಿ ಬಿಡು ಅಂತೇಳಿ. ನಮ್ಮ ಹತ್ರ ಅಸ್ತ್ರ ಇದೆ, ಶಸ್ತ್ರ ಇದೆ, ಅದಕ್ಕಿಂತೂ ಹೆಚ್ಚು ದೊಡ್ಡ ಬ್ರಹ್ಮಾಸ್ತ್ರವೇ ಇದೆ. ನಿಮ್ಗೆ ಆಶ್ಚರ್ಯ ಆಗತ್ತಾ? ಹಾ, ಏನಂತ ಹೇಳಿದ್ರೆ ವೋಟ್, ಇಂಗ್ಲಿಷ್ ಹೇಳಿದ್ರೆ ಕರೆಕ್ಟ್ ಗೊತ್ತಾಗತ್ತೆ ವೋಟ್ ಅಂತ, ಕನ್ನಡದಲ್ಲಿ ಮತ. ನಮ್ಮ ಮತವನ್ನು ನಾವು ಕೊಡುವಾಗ ಸರಿಯಾಗಿ ವಿವೇಚನೆ ಮಾಡಿ ನಮ್ಮ ರಾಜಕಾರಣಿಗಳನ್ನು ಅಥವಾ ನಮ್ಮ ದೇಶಭಕ್ತರನ್ನು ನಾವು ಅವರ ಪಾಲಿಗಿದ್ದುಕೊಂಡು ನಮ್ಮ ದೇಶವನ್ನು ಕಟ್ಟಿಕೊಡುವವರಿಗೆ, ನಮಗೆ ನೆಮ್ಮದಿ ಕೊಡುವವರಿಗೆ ನಾವು ಅವರಿಗೆ ವೋಟ್ ಹಾಕಿದ್ರೆ ಮಾತ್ರ ಧರ್ಮೋ ರಕ್ಷತಿ ರಕ್ಷಿತಃ, ನಾವು ಧರ್ಮವನ್ನು ರಕ್ಷಿಸಿದರೆ ಮಾತ್ರ ಧರ್ಮವು ನಮ್ಮನ್ನು ರಕ್ಷಿಸುತ್ತದೆ. ಇದು ಅದೇ ಭಗವದ್ಗೀತೆಯಲ್ಲಿ ಬಂದ ಮಾತು. ನಾವು ಕೈಕಾಲು ಕಟ್ಟಿ ಕೂತ್ಕೊಂಡು ಒಳ್ಳೆ ಮಾಡಿ ಮೊಬೈಲ್ ನೋಡ್ತಾ ಆಚೆ ಈಚೆ ತಿರುಗಾಡ್ಕೊಂಡು ನಮಗೆ ಕೃಷ್ಣ ಕೃಷ್ಣ ಅಂದ್ರೆ ಕೃಷ್ಣ ಎಲ್ಲಿಂದ ಬರಬೇಕು ಅಲ್ವಾ? ನಮ್ಮ ಈ ಯಕ್ಷಗಾನದವರು ತಮ್ಮ ಆ, ಹಾವಭಾವದಿಂದ ಮತ್ತೆ ತಮ್ಮ ವೇಷಭೂಷಣಗಳಿಂದ ಮತ್ತೆ ಅವರ ವಾಕ್ಚಾತುರ್ಯದಿಂದ ಅವರ ಹಿಮ್ಮೇಳಗಳಿಂದ ಅವರು ಓ ತೈದ ತೈದ ದೇಮ್ ಅಂತ ಹೇಳಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ವಿದ್ಯುತ್ ಸಂಚಾರ ಆಗುದಿಲ್ವಾ? ಯಕ್ಷಗಾನ ಅಂದ್ಕೂಡಲೇ ನಂಗೆ ಮತ್ತೊಂದು ಮಾತು ನೆನಪು ಬರ್ತದೆ. ಇಲ್ಲಿ ಬಾರಳಿ ಪೇಟೆ ರಾಮ ಅಂತ ಒಬ್ಬಿದ್ದ. ಎದೆ ಸೇಳಿದ್ರೆ ಅ ಆ ಅಂತ ಎರಡು ಅಕ್ಷರ ಸಹ ಅವನಿಗೆ ಗೊತ್ತಿಲ್ಲ ಅಂತ ಮನುಷ್ಯ. ಬಟ್ ಒಂದ್ಸಲ ನನ್ನ ಹತ್ರ ಬಂದು ವಾಲಿಯನ್ನ ರಾಮ ಹೇಗೆ ಕೊಂದು ಹಾಕಿದ್ನೋ, ಸಂಹಾರ ಮಾಡಿದ್ನೋ, ಮೋಕ್ಷ ಕರುಣಿಸಿದ್ನೋ ಅಂತ ಹೇಳುವ ಬಗ್ಗೆ ಮಾತಾಡಿದ. ನಾನು ಇಷ್ಟು ಪುಸ್ತಕಗಳನ್ನು ಬರೆದಿದ್ದೆ, ನನ್ನ ಮನಸ್ಸಲ್ಲಿ ನಾನೇ ದೊಡ್ಡ ಜನ ಅಂತ ಹೇಳಿ ಅಂದ್ರೆ ಹಾಗಿತ್ತು. ಇವನಿಗೆ ಏನು ಗೊತ್ತಿಲ್ಲದವನು ಇಷ್ಟಪ್ಪ ಮಾತಾಡ್ಬೇಕಾದ್ರೆ ನಿಂಗೆ ಯಾರು ಕಲ್ಸಿ ಕೊಟ್ಟದ್ ಮಾರಾಯ ಅಂತ ನಾನು ಕೇಳಿದೆ. ಅವನು ಹೇಳಿದ್ದು ಇದೇ ಯಕ್ಷಗಾನ. ಯಕ್ಷಗಾನದವರು ಮಾಡಿದ ಒಂದು ಸಾಧನೆ, ಆ ಕೆಲಸ, ಅದನ್ನು ನನ್ನ ಬಾಯಿಂದ ನನಗೆ ವರ್ಣನೆ ಮಾಡ್ಲಿಕ್ಕೆ ಆಗುದಿಲ್ಲ. ಅಷ್ಟು ಖುಷಿ ಆಗ್ತದೆ ನನಗೆ. ನಮ್ಮ ಜನದಲ್ಲಿ, ನಮ್ಮ ನೆಲದಲ್ಲಿ ಇದನ್ನ ನಮ್ಮ ಸಂಸ್ಕೃತಿನ ಉಳಿಸ್ಲಿಕ್ಕೆ ಇವ್ರು ಎಷ್ಟು ಹೋರಾಟ ಮಾಡಿದ್ದಾರೆ ಅಂತ ತಿಳಿದ್ರೆ ನಂಗೆ ತುಂಬಾ ಸಂತೋಷ ಆಗುತ್ತೆ. ಬರೀ ಆ, ಯಕ್ಷಗಾನದಿಂದ ಅಥವಾ ಯಾವುದೇ ಒಂದು ಮಾಧ್ಯಮದಿಂದ ಮಾತ್ರ ನಮ್ಗೆ ಎಜುಕೇಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಪುಸ್ತಕಗಳನ್ನು ಓದ್ಬೋದು. ಪುಸ್ತಕಗಳಿಂದ ನಮಗೆ ಬಹಳ ಉಪಯೋಗ ಆಗುತ್ತೆ. ಸರಳ ಮಹಾಭಾರತ, ಸರಳ ರಾಮಾಯಣ, ಅದರಲ್ಲಿ ಅತ್ಯಂತ ಉನ್ನತವಾದದ್ದು ಭಗವದ್ಗೀತಾ. ಸರಳ, ಮಕ್ಕಳಿಗೆ ಗೊತ್ತಾಗುವ ಹಾಗೆ ನಾನು ಬರೆದಿದ್ದೇನೆ. ಇದೆಂತ ಮಾರ್ಕೆಟಿಂಗ್ ಅಲ್ಲ, ಇದು ಫ್ರೀಯಾಗಿ ಕೊಡ್ತಾ ಇರುವಂತದ್ದು. ನಮ್ಮ ವೆಂಕಟೇಶ್ ವೈದ್ಯರನ್ನು ಮಾತಾಡ್ಕೊಂಡು ಅಥವಾ ಕೇಳ್ಬೋದು, ದುಡ್ಡು ಕೊಟ್ಟು ತಗೊಳ್ಬೋದು, ದುಡ್ಡು ಕೊಟ್ಟರೇನೂ ತಗೊಳ್ಬೋದು, ಸಂಪರ್ಕಿಸಬಹುದು. ನನಗೆ ಈ ಅವಕಾಶಕ್ಕಾಗಿ ಧನ್ಯವಾದ. ಮತ್ತೆ ಇದೆಲ್ಲವೂ ಕೂಡ ಶ್ರೀಕೃಷ್ಣಾರ್ಪಣಮಸ್ತು.
ಡಿ ಫಾರ್ ಡೈ ಎನ್ನುವ ಒಂದು ಶಾರ್ಟ್ ಫಿಲ್ಮನ್ನು ಮಾಡಿ ಅತ್ಯುತ್ತಮ ಶಾರ್ಟ್ ಫಿಲ್ಮ್ ಅನ್ನುವ ಒಂದು ಅವಾರ್ಡನ್ನು ಇವರು ತಗೊಂಡಿದ್ದರು. ಆ ಹುಡುಗಿ ಅತ್ಯುತ್ತಮ ನಟಿ ಅನ್ನುವ ಪ್ರೈಸ್ ಕೂಡ ತಗೊಂಡಿದ್ರು. ಅವರಿಗೆ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು.
ಕಾರಣವಿಲ್ಲದೆ ನಿಮ್ಮ ಮೇಲೆ ಎರಗಿದವರು ಅಲ್ಲ. ಈ ಕಂಸನ ಆಜ್ಞೆ ಅವರ ಮೇಲಿತ್ತು. ಹಾಗಾಗಿ ನಿಮ್ಮೊಂದಿಗೆ ಸೆಣಸಾಡಲು ಮುಂದಾದರು. ಕೊಂದು ಬರ್ಲಿಕ್ಕೆ ನಾನೇ ಆಜ್ಞೆ ಮಾಡಿದ ತಪ್ಪೇನದರಲ್ಲಿ? ನೋಡು, ಪ್ರಾಣಿ ಪ್ರಪಂಚದ ನಿಯಮ ಹೇಗೆ? ಒಂದನ್ನು ಕೊಂದೆ ಒಂದು ಬದುಕುವುದು.
ಪ್ರತಿ ಶನಿವಾರದಂತೆ ಈ ಶನಿವಾರವೂ ನಮ್ಮ ಭಜನಾ ಮಂದಿರದಲ್ಲಿ ಭಜನಾ ಕಾರ್ಯಕ್ರಮ ನಡೀತು. ಈ ವಾರದ ಭಜನಾ ಸೇವಾದಾರರು ದೇವಕಿ ದಿನೇಶ್ ನಾಯಕ್ ಮತ್ತು ಮನೆಯವರು. ಅವರು ಭಜನೆ ಸೇವೆಯನ್ನು ಚೆಂದ ಮಾಡಿ ಮಾಡಿಕೊಟ್ರು. ಭಜನೆ ಎಲ್ಲ ಆದ ನಂತರ ಎಲ್ಲರೂ ಹೊಟ್ಟೆ ಹಸುವಾಗ್ತದೆ, ಹೋಟ್ಲಿಗೆ ಹೋಗುವ ಅಂತ ಹೇಳಿದರು. ಇಲ್ಲಿ ಇವ್ರದ್ದೇನೋ ಗಮ್ಮತ್ತಾಗ್ತಾ ಉಂಟು, ನೀವೆಲ್ಲ ಕೇಳಿ, ನೀವು ಗಮ್ಮತ್ತು ಮಾಡಿ.
ಅಲ್ಲ, ಒಳ್ಳೆ ಆಯ್ತಲ್ಲ ಶುರು ಒಂದ್ಸರಿ ಶುರು.
ಐವತ್ತು ದಿವಸ ಹೋದ್ರೆ ನಮ್ ಖುಷಿ.
ಶುರು.
ಅದು ಮೇನ್.
ಸೂರಬ್ ಒಂದೇ ಬಾಕಿ.
ಆಯ್ತು, ಈ ವಾರ
ಅದು ನೀವು ಸೋತ್ರಲ್ಲ, ನಮ್ಮ ಮತ್ತೆ ಖುಷಿ.
ಲಾಸ್ಟ್ ಟೈಮ್ ನಿಮ್ ಕಂಟಿನ್ಯೂಸ್ ನಾಲ್ಕು ಸೋಸಲಿಕ್ಕೆ ಇದು ಟ್ರಯಲ್ ಆಗ್ತಾ ಇತ್ತು.
ಅಡ್ಡಿಲ್ಲ. ಆಹಾ, ಅದೆಲ್ಲ ಇಲ್ಲ.
ಕೈ ಕೂತ್ಕೊಂಡ್
ಅದೆಲ್ಲ ಆಗುದಿಲ್ಲ, ಅದೆಲ್ಲ ಆಗುದಿಲ್ಲ, ಅದೆಲ್ಲ ಆಗುದಿಲ್ಲ.
ನಾವಿಲ್ಲ, ನಾವು
ಸೋತ್ರ ಮೇಲೆ ಒಪ್ಕೊಳಕ್
ನೆಕ್ಸ್ಟ್ ಸರಿ ಶುರು ಮಾಡುವಾಗಲೂ ಇವನು ದೊಡ್ಡ ಸುನಾಮಿ ಅಂತ.
ಇವನು
ನಂತರ ನಾವು ಶ್ರೇಯಸ್ಸಿನ್, ಇದು ಕುಂದಾಪುರದ ಸಂತೆ ಮಾರ್ಕೆಟ್ ಹತ್ರ ಇದೆ, ತುಂಬ ಒಳ್ಳೆ ಹೋಟ್ಲ್ ಅಂತ ಹೇಳಿದರು. ನಾವೆಲ್ಲ ಒಂದೊಂದು ಸತಿ ಮಾತ್ರ ಹೋಗಿದ್ದು, ಎಲ್ಲ ಒಟ್ಟಿಗೆ ಒಂದು ಸತಿ ಹೋಗಿ ಊಟ ಮಾಡಿ ಬರುವ. ಯಾಕಂದರೆ ನಮ್ಮ ಮೇಯ್ನ್ ತಬಲಾ ವಾದಕ ಚೇತನ್ ಅವನು ನಮ್ಮ ಚೌತಿ ಆದ ನಂತರ ಲಂಡನ್ಗೆ ಹೋಗ್ತಾನೆ.
ಯಾರಿದು?
ಅದಕ್ಕೆ ನಮ್ಮ ಭಜನೆಯವರೆಲ್ಲ ಸೇರಿ ಒಂದು ಹೀಗೆ ಒಂದು ಹೋಟ್ಲಿಗೆ ಹೋಗಿ ಎಲ್ಲ ಊಟ ತಿಂಡಿ ಎಲ್ಲ ಮಾಡಿ ಬರುವ ಅಂತ ಹೇಳಿದರು. ಊಟ ಎಲ್ಲ ಒಳ್ಳೆಯದಿತ್ತು, ಫುಡ್ ಎಲ್ಲ ತುಂಬ ಒಳ್ಳೆಯದಿತ್ತು, ಆ್ಯಂಬಿಯನ್ಸ್ ಕೂಡ ಭಾರಿ ಚೆನ್ನಾಗಿತ್ತು. ನೋಡಿ, ಇವನೇ ಚೇತನ್, ಲಂಡನ್ ಗಂಡು. ಊಟ ಮುಗಿಸಿ ಕೋಟೇಶ್ವರದಲ್ಲಿ ಜ್ಯೂಸ್ ಕುಡಿದು ನಮ್ಮ ದಿವಸ ಎಂಡ್ ಮಾಡಿದ್ದೇವೆ. ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.